ಉತ್ಸವದ ವೈಭವ ಮೈ ತುಂಬಿಕೊಂಡಿದ್ದೀರಿ.
ವಕ್ಫ್ ಬೋರ್ಡ್ನ ಅಧ್ಯಕ್ಷರಾದಂಥ ದಾದಾ ಪೀರ್ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ದಾದಾ ಪೀರ್ ಸರ್, ನಿಜಕ್ಕೂ ಪ್ರತಿ ವರ್ಷವೂ ಇಲ್ಲಿ ಮನರಂಜನೆ ಪಡ್ಕೊಳ್ಳೋದಷ್ಟೇ ಅಲ್ಲ, ಕೃಷ್ಣದೇವರಾಯರು ಹೇಗೆ ಸಾಮ್ರಾಜ್ಯವನ್ನ ಅದ್ಭುತವಾಗಿ ಕಟ್ಟಿದ್ರು, ಜೊತೆಗೆ ಕಲಾ ಪೋಷಣೆಯಲ್ಲಿ ಎತ್ತಿದ ಕೈ. ಹಾಗಾಗಿ ಈ ವೇದಿಕೆ ಕೂಡ ಕಲಾ ಪೋಷಣೆ ಮಾಡ್ತಿರೋದನ್ನ ಕಣ್ತುಂಬಿಸ್ಕೊಳ್ತಾ ಇದ್ದೇವೆ. ಎಷ್ಟು ಜನ ಕಲಾವಿದರು ಬರ್ತಾರೆ.
ಖಂಡಿತವಾಗ್ಲೂ ನಮ್ಮ ನಾಡಿನ ಪ್ರಖ್ಯಾತ ಪ್ರತಿಷ್ಠಿತ ಜನಪ್ರಿಯ ಕಲಾವಿದರು ಈಗಾಗಲೇ ವಿವಿಧ ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಿಮಗಾಗಿ ನೀಡಿದ್ದಾರೆ. ಈ ಸಮಾರೋಪ ಸಮಾರಂಭದ ನಂತರವೂ ಕೂಡ ನಮ್ಮ ನಾಡಿನ ಹೆಸರಾಂತ ಮತ್ತು ಪ್ರಸಿದ್ಧ ಕಲಾವಿದರು ವೇದಿಕೆಗೆ ಬರಲಿದ್ದಾರೆ, ನಿಮ್ಮೆಲ್ಲರನ್ನ ರಂಜಿಸಲಿದ್ದಾರೆ. ಆತ್ಮೀಯ ಕಲಾಭಿಮಾನಿಗಳೇ, ನಿಮ್ಮನ್ನ ಅತ್ಯಂತ ಪ್ರೀತಿಯಿಂದ ನಾವು ಈ ಸಂಜೆಗೆ ಬರ್ಮಾಡ್ಕೊಳ್ತಿದ್ದೇವೆ.
ನಮ್ಮ ಎ ಡಿ ಸಿ ಬಾಲಕೃಷ್ಣಪ್ಪ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಬಾಲಕೃಷ್ಣಪ್ಪ ಸರ್, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅನ್ನೋ ಹಾಗೆ ಹಂಪಿ ಉತ್ಸವವನ್ನ ಕಣ್ತುಂಬಿಸ್ಕೊಳ್ಳೋದೇ ನಮ್ಮ ಸೌಭಾಗ್ಯವಯ್ಯ ಎಂದೆನ್ನುತ್ತಾ ವಿರೂಪಾಕ್ಷನನ್ನ ಮನದಲ್ಲೇ ಸ್ಮರಿಸ್ತಾ ಎಲ್ಲರಿಗೂ ಸನ್ಮಂಗಳ ಉಂಟಾಗಲಿ ಎನ್ನೋ ಪ್ರಾರ್ಥನೆಯೊಂದಿಗೆ ಕನ್ನಡಿಗರ ನಾಡಿಗೀತೆ ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನ ನಾವು ಪ್ರಾರಂಭಿಸೋಣ. ಪ್ರಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಹೆಮ್ಮೆಯ ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆಯನ್ನ ಹಾಡ್ಲಿಕ್ಕೆ ಸಿದ್ಧರಿದ್ದಾರೆ ಹಂಪಿ ವಿಶ್ವವಿದ್ಯಾನಿಲಯದ ಸಂಗೀತ ವಿಭಾಗದ ವಿದ್ಯಾರ್ಥಿಗಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ದಯಮಾಡಿ ಕುಳಿತುಕೊಳ್ಳಿ, ಅವ್ರು ಒಂಚೂರು ಏನೋ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ, ಆ ಕಾರಣಕ್ಕಾಗಿ.
ಆಗಲಿ, ಹೇಗಿದ್ರು ಎದ್ ನಿಂತಿದ್ದೀರಿ,
ಅಲ್ಲ, ಏನ್ ಗೊತ್ತಾ, ನಾವ್ ಯಾಕೆ ಎದ್ದೆಲ್ಸಿದ್ದು ಅಂದ್ರೆ ಅಷ್ಟೋತ್ತಿಂದ ಕೂತಿದ್ದೀರಾ, ಕಾಲ್ ಒಂದ್ ಸ್ವಲ್ಪ ಜೋಮ್ ಹಿಡಿಯತ್ತೆ ಅಂತ.
ಪರವಾಗಿಲ್ಲ, ನೀವು ಎದ್ ನಿಂತಿದ್ದೀರಿ ಅಲ್ವಾ? ಎದ್ ನಿಂತ್ಕೊಂಡು ಒಮ್ಮೆ ಅಭಿಮಾನದಲ್ಲಿ ಹೇಳಿ, ಶ್ರೀಕೃಷ್ಣ ದೇವರಾಯರಿಗೆ, ವಿಜಯನಗರ ಸಾಮ್ರಾಜ್ಯಕ್ಕೆ, ಹಂಪಿ ಉತ್ಸವಕ್ಕೆ, ಕರ್ನಾಟಕ ರಾಜ್ಯಕ್ಕೆ, ಕನ್ನಡ ಭಾಷೆಗೆ, ಸಮಸ್ತ ಕನ್ನಡಿಗರಿಗೆ.
ಹೌದು. ಜೈ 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 ಜೈ.
ಬಂಧುಗಳೇ
ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಚಂದ, ಕನ್ನಡ ನುಡಿ ಚಂದ. ನಮ್ಮ ಪ್ರೀತಿಯ ಹಂಪಿ ಉತ್ಸವಕ್ಕೆ ಬಂದಿರುವಂತ ವೀಕ್ಷಕರ ಮನಸ್ಸು ಇನ್ನೂ ಚಂದ ಚಂದ ಎಂದೆನ್ನುತ್ತಾ
ಬಂಧುಗಳೇ, ಇದೀಗ ಆರಂಭವಾಗ್ತಾ ಇದೆ ಸಮಾರೋಪ ಸಮಾರಂಭದಲ್ಲಿ ನಾಡು ನುಡಿಗೆ ಗೌರವ ಕೊಡುವಂತಹ ನಿಟ್ಟಿನಲ್ಲಿ ರಾಷ್ಟ್ರಕವಿ ಕುವೆಂಪು ರಚಿಸಿರುವ ನಾಡಗೀತೆ ಮೊಳಗಲಿದೆ.
ನಾಡೇ ಜಯ ಹೇಳಸ ಋಷಿಗಳ ಬೀಡೆ.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ಯಾದವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಗುರುಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರುದ್ಯಾನ, ಜನಗಣ ಓದುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ಗೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕನ್ನಡದ ಹೆಮ್ಮೆ, ಕನ್ನಡಿಗರ ಘನತೆ ಹಂಪಿ ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ನಾಡಗೀತೆಯನ್ನ ಪ್ರಸ್ತುತಪಡಿಸಿದ ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿ ಸಂಗೀತ ಮತ್ತು ನೃತ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಒಂದು ಜೋರು ಚಪ್ಪಾಳೆಯನ್ನು ಕೊಟ್ಟು ನಾವು ಧನ್ಯವಾದಗಳನ್ನು ಹೇಳೋಣ. ಒಂದು ಜೋರ ಚಪ್ಪಾಳೆ ಬರಲಿ.
ಕಳೆದ ಮೂರು ದಿನಗಳಿಂದಲೂ ಕೂಡ ಹಂಪಿಯ ಪ್ರತಿ ರಸ್ತೆ ಗಂಧರ್ವ ಲೋಕದಂತೆ ಕಂಗೊಳಿಸ್ತಾ ಇದೆ. ನಾಟ್ಯ ಮಯೂರಿಯರ ಹೆಜ್ಜೆಗಳು, ಗಾಯಕರ ಸುಶ್ರಾವ್ಯ ಸಂಗೀತ, ಜನಪದ ಕಲೆಗಳ ವೈಭವ ನಮ್ಮ ಕಣ್ಣ ಮುಂದೆ ಕಟ್ಟಿದಂತಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಹಂಪಿ ಉತ್ಸವದ ಸಂಭ್ರಮದ ಒಂದು ಕೊನೆಯ ಘಟ್ಟಕ್ಕೆ, ಅಂದ್ರೆ ಸಮಾರೋಪ ಸಮಾರಂಭಕ್ಕೆ ನಾವು ಬಂದು ತಲುಪ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರನ್ನ, ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ಲಿಕ್ಕಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ವೇದಿಕೆಯ ಮುಂಭಾಗಕ್ಕೆ ನಮ್ಮ ಪ್ರೀತಿಯ ಎಡಿಸಿ ಸರ್ ಬಾಲಕೃಷ್ಣಪ್ಪ ಸರ್ ಅವರು ಎಲ್ಲರನ್ನ ಸ್ವಾಗತಿಸಲಿದ್ದಾರೆ. ಸರ್,
ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಸಮಾರೋಪ ಸಮಾರಂಭದ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಚ್ ಆರ್ ಗವಿಯಪ್ಪ ಸರ್ ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ.